ಪ್ರಪಂಚದಲ್ಲೇ ಅತಿ ವೇಗದ ಜಲಚರ ಪ್ರಾಣಿ ಯಾವುದು? ಆಪ್ಷನ್ ಎ ಕತ್ತಿ ಮೀನು, option B sail fish, option C dolphin, option D sea horse. ಸರಿಯಾದ ಉತ್ತರ ಆಪ್ಷನ್ ಬಿ ಸೇಲ್ ಫಿಶ್. ಅತಿ ಹೆಚ್ಚು FIFA ವರ್ಲ್ಡ್ ಕಪ್ ಅನ್ನು ಗೆದ್ದ ದೇಶ ಯಾವುದು? Option A Argentina, option B Germany, option C Brazil, option D Italy. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರೆಜಿಲ್. ನಮ್ಮ ದೇಹದ ಯಾವ ಅಂಗವು ರಕ್ತದ ಶುದ್ಧೀಕರಣ ಕಾರ್ಯ ನಿರ್ವಹಿಸುತ್ತದೆ? ಆಪ್ಷನ್ ಎ ಶ್ವಾಸಕೋಶ, option B liver, option C ಹೃದಯ, ಆಪ್ಷನ್ ಡಿ ಕಿಡ್ನಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿಡ್ನಿ. ಭೂಮಿಯ ಮೇಲಿನ ಅತಿ ಉಷ್ಣವಲಯ ಯಾವುದು? ಆಪ್ಷನ್ ಎ ಟುನೀಷಿಯಾದ ಕೆಬಿಲಿ, ಆಪ್ಷನ್ ಬಿ ಕುವೈತ್ನ ಮಿತ್ರಿಬಾ, ಆಪ್ಷನ್ ಸಿ ಇಸ್ರೇಲ್ನ ತಿರತ್ಸ್ವಿ, ಆಪ್ಷನ್ ಡಿ ಕ್ಯಾಲಿಫೋರ್ನಿಯಾದ ಡೆತ್ ವ್ಯಾಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾಲಿಫೋರ್ನಿಯಾದ ಡೆತ್ ವ್ಯಾಲಿ. ಯಾವ ಪಕ್ಷಿಗೆ ಕಣ್ಣುಗುಡ್ಡೆಗಳು ಇರುವುದಿಲ್ಲ? ಆಪ್ಷನ್ ಎ ಗೂಬೆ, ಆಪ್ಷನ್ ಬಿ ಹದ್ದು, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ಗುಬ್ಬಚ್ಚಿ. ಸರಿಯಾದ ಉತ್ತರ ಆಪ್ಷನ್ ಎ ಗೂಬೆ. 2022ರ ಫಿಫಾ ವಿಶ್ವಕಪ್ಪನ್ನು ಆಯೋಜಿಸಿದ ದೇಶ ಯಾವುದು? Option A Russia, option B Brazil, option C Argentina, option D Qatar. ಸರಿಯಾದ ಉತ್ತರ ಆಪ್ಷನ್ ಡಿ ಕತಾರ್. ಪ್ರಪಂಚದ ಮೊದಲ 5G network ಅನ್ನು ಪರಿಚಯಿಸಿದ ದೇಶ ಯಾವುದು? Option A US, option B South Korea, option C Japan, option D China. ಸರಿಯಾದ ಉತ್ತರ ಆಪ್ಷನ್ ಬಿ ಸೌತ್ ಕೊರಿಯಾ. ಪ್ರಪಂಚದಲ್ಲೇ ಅತಿದೊಡ್ಡ ಶಬ್ದವನ್ನು ಹೊಂದಿರುವ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, option B blue whale, option C ಹುಲಿ, ಆಪ್ಷನ್ ಡಿ ಚಿಂಪಾಂಜಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲೂ ವೇಲ್. ಇಂಗ್ಲೆಂಡ್ನ ಎಲ್ಲ ಚಾಂಪಿಯನ್ಶಿಪ್ಗಳು ಯಾವ ಕ್ರೀಡೆಗೆ ಸಂಬಂಧಿಸಿದೆ? Option A badminton, option B soccer, option C golf, option D volleyball.
ಸರಿಯಾದ ಉತ್ತರ ಆಪ್ಷನ್ ಎ ಬ್ಯಾಡ್ಮಿಂಟನ್. ಐಸ್ ಹಾಕಿರುವ ನೀರನ್ನು ಕುಡಿಯುವುದರಿಂದ ಯಾವ ಸಮಸ್ಯೆ ಎದುರಾಗುತ್ತದೆ? Option A cancer, option B ಮೂತ್ರಪಿಂಡದ ಕಲ್ಲು, ಆಪ್ಷನ್ ಸಿ ಸಕ್ಕರೆ ಕಾಯಿಲೆ, ಆಪ್ಷನ್ ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.